ರಾಜ್ಯದಲ್ಲಿ ಸರ್ಕಾರ ವರ್ಸಸ್ ಗವರ್ನರ್ ಸಂಘರ್ಷ ಮುಂದುವರಿತಾ ಇದೆ. ಭಾಷಣ ಓದದಂತ ಗವರ್ನರ್ ವಿರುದ್ಧ ಮುಖ್ಯಮಂತ್ರಿಗಳು ಇವತ್ತು ಕಿಡಿಕಾರಿದ್ದಾರೆ. ಅವರು ನಿಮ್ಮ ಗವರ್ನರ್ ಅಲ್ಲ, ನಮ್ಮ ಗವರ್ನರ್ ಅಲ್ಲ, ರಾಜ್ಯಪಾಲರು ಸಂವಿಧಾನದ ಮುಖ್ಯಸ್ಥರು, is a custodian of constitution ಅಂತ ಹೇಳಿದ್ದಾರೆ. ಸಂವಿಧಾನದ ಮುಖ್ಯಸ್ಥರವರು, ಕಸ್ಟೋಡಿಯನ್ ಅವರು. ರಾಜ್ಯಪಾಲರು ಅಧಿವೇಶನದಿಂದ ಯಾಕೆ ಹೋದ್ರು? ಅದು ಕೂಡ ರಾಷ್ಟ್ರಗೀತೆ ಮುಗಿಯುವವರೆಗೂ ಕೂಡ ಇರಬೇಕಾಗಿತ್ತವರು. ಇದಕ್ಕಿಂತ ಮೊದಲು ಅವ್ರು ಯಾಕೆ ಹೋದ್ರು? ಅವರು ಕಸ್ಟೋಡಿಯನ್ ಆಗಿ ಈ ರೀತಿ ಮಾಡಿದ್ರೆ ಹೇಗೆ? ನಾನು ಕೂಡ ಅವರ ಹಿಂದೆ ಹೋಗಿದ್ದೆ, ಅವರು ಮಾಡಿದ್ದು ಸಂವಿಧಾನದ ಉಲ್ಲಂಘನೆ ಅಂತ ಹೇಳಿ ಮುಖ್ಯಮಂತ್ರಿಗಳು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ವಿರುದ್ಧ ಇವತ್ತು ಕಿಡಿಕಾರಿದ್ದಾರೆ.
ಓಡೋಗ್ಲಿಲ್ಲ, ಕೇಳಪ್ಪ, ಇಲ್ಲಿ ಕೇಳ್ರಿ, ಇಲ್ಲಿ ಓಡೋಗ್ಲಿಲ್ಲ ಅವರು. ನಾನೇ ಹೋಗುವಾಗ ಕರೆದೆ ಅವರಿಗೆ, ಅವರು ಫಾಸ್ಟ್ ಬಂದ್ರು ಅಷ್ಟೇನೆ. ಗವರ್ನರ್ ಓಡೋದ್ರು.
ಆ ಗೌರ್ ಸರ್
ಈಗ ಅವ್ರ ಅವರೇ ಒಪ್ಕೊಂಡಿದಾರಲ್ಲ, ಅದನ್ನ ಒಪ್ಕೊಂಡಿದ್ದಾರೆ.
ಅಂತ ಒಪ್ಕೊಂಡಿದ್ದಾರೆ.
ಅದನ್ನ ಅವರು ರಾಜ್ಯಪಾಲರು ಆತರ ಹೋಗ್ಬಾರ್ದಾಗಿ, because ಅಷ್ಟೊಂದು ಆತುರ ಆತುರವಾಗಿ ಕೇ ಕೇಳಪ್ಪ,
ಎಲ್ಲಿ ನೋಡೋದು ಹೋಗಿ ಸರ್, ಸುಮ್ನೆ ಏನೋ ಆತರ ಆತರ ಹೆಂಗ್ ಹೋಗ್ಬಿಡ್ತಾರೆ.
ಈಗ
ಏನ್ ನಾನ್ ನನ್ ನೋಡೋದೇನು ಏನ್ರಿ ನೋಡ್ತೀರಿ?
ಸುರೇಶ್ ಕುಮಾರ್ ಅವರೇ ನೋಡಿ, ಒಂದ್ ಸೆಕೆಂಡ್ ಮುಖ್ಯಮಂತ್ರಿ ಮಾತಾಡಿ ಮುಗಿಸ್.
ಆ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಿ ನನಗೆ?
ಆಯ್ತು, ಮುಗಿಸ್ಲಿ.
ಯಾರ್ ಗವರ್ನರು ಅಲ್ಲ, ಸ್ಟೇಟ್ ಗವರ್ನರ್ ಅವರು. ನಿಮ್ ಗವರ್ನರು ಅಲ್ಲ, ನಮ್ ಗವರ್ನರು ಅಲ್ಲ. Is the head of the state, is the custodian of the constitution.
Head of the ಈಗ
ನಿಮ್ಮ ನಿಮ್ಮ ಗವರ್ನರು ಅಲ್ಲ, ನಮ್ ಗವರ್ನರು ಅಲ್ಲ, ರಾಜ್ಯದ ಗವರ್ನರು ಅವರು.
ಏನ್ ಮಾತಾಡಿ, ಯಾಕೆ ಕೂತ್ಕೊಂಡು ಮಾತಾಡ್ದ್ರಿಲ್ಲ?
ಈ ಸರ್ಕಾರ ಮೈ ಗವರ್ಮೆಂಟ್ ಅಂತ ಹೇಳೋದು ಅದು ತಪ್ಪೇನಲ್ಲ, because it is his government only. ನಾನು ಎಕ್ಸಿಕ್ಯೂಟಿವ್ ಹೆಡ್, ಅವರು ಸ್ಟೇಟ್ ಸರ್ಕಾರದ ಮುಖ್ಯಸ್ಥ, ಅವರು ಕಾನ್ಸ್ಟಿಟ್ಯೂಷನಲ್ ಹೆಡ್. ನೀವು ಇದನ್ನೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಹೇಳಿದ್ರೆ ಪ್ರಯೋಜನ ಇಲ್ಲ.
ಓಕೆ.
ಯಾಕೆ ಹೇಳಿ, ಯಾಕೆ ಅವರು ಹೇಳಿದ್ರು ಓಡೋದ್ರು ಅಂತ ಹೇಳಿದ್ರು ಅಂತಂದ್ರೆ.
ಮೇಲ್ಮನೆಯಲ್ಲೂ ಕೂಡ ಗವರ್ನರ್ ಭಾಷಣದ ವಿಚಾರವಾಗಿ ವಾಗ್ವಾದ ನಡೆದಿದೆ. ಗವರ್ನರ್ ಸಂವಿಧಾನಕ್ಕೆ ಅಪಚಾರವಾಗಿದೆ, ಅಪಮಾನವಾಗಿದೆ ಅಂತ ಬಿ ಕೆ ಹರಿಪ್ರಸಾದ್ ಹರಿಹಾಯ್ದಿದ್ದಾರೆ. ಬಿ ಕೆ ಹರಿಪ್ರಸಾದ್ ಮಾತಿಗೆ ಗರಂ ಆಗಿದ್ದಾರೆ ಬಿಜೆಪಿಯ ಸದಸ್ಯರು. ಅಪಮಾನ ಮಾಡಿದ್ದಕ್ಕೆ ದಾಖಲೆ ಕೊಡಿ ಅಂತ ಬಿಜೆಪಿಯ ಸದಸ್ಯರು ಕೇಳಿದ್ದಾರೆ.
ಕಾಂಗ್ರೆಸ್ನ ಬಿ ಕೆ ಹರಿಪ್ರಸಾದ್ ಅವರನ್ನ ಅಮಾನತು ಮಾಡಬೇಕು ಅನ್ನುವ ಒತ್ತಾಯ ಕೇಳಿ ಬಂದಿದೆ. ಸಭಾಪತಿಗೆ ಆಡಳಿತ ಮತ್ತು ವಿಪಕ್ಷಗಳಿಂದ ಚರ್ಚಾ ಪತ್ರ ಕೂಡ ಸಂದಾಯವಾಗಿದೆ. ಹರಿಪ್ರಸಾದ್ ಹಾಗೂ ರವಿ ಮಾತಿನ ಮಾತಿಗೆ ಬಿಜೆಪಿ ಅಮಾನತಿಗೆ ಒತ್ತಾಯ ಮಾಡ್ತಾ ಇದೆ. ಒಂದ್ ಕಡೆ ಎಸ್ ರವಿ ಮತ್ತು ಇನ್ನೊಂದು ಕಡೆ B K Ravi, B K Hariprasad ಇಬ್ಬರನ್ನು ಕೂಡ ಅಮಾನತು ಮಾಡಬೇಕು ಅಂತ ಹೇಳಿ ಬಿಜೆಪಿ ಒತ್ತಾಯ ಮಾಡಿದೆ. ರಾಷ್ಟ್ರಗೀತೆ ಮತ್ತು ಸಂವಿಧಾನಕ್ಕೆ ಅಪಮಾನ ಮಾಡಿದ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ.
ಮತ್ತು ಬಲಭಾಗದಲ್ಲಿ ಮಾನ್ಯ ಸಭಾಪತಿ
ಅದೆಲ್ಲ ಮಾಮೂಲಿ ಬಿಡಿ, ಅದೆಲ್ಲ ಮಾಮೂಲಿ. ಏ ಇವನ ಅರುಣ್, ನೀನು ಕೇಳು, ಒಂದ್ ನಿಮಿಷ ತಡೀರಿ, ನಾ ಹೇಳ್ತೀನಿ.
ಅಧ್ಯಕ್ಷರೇ ಅಧ್ಯಕ್ಷರೇ
ನಾ ಹೇಳಿದ ನಂತರ ನಿಮ್ಗೆ ಸರಿ ಅನಿಸ್ಲಿಲ್ಲ, ಅವಾಗ ಹೇಳಕತ್ತೀರಿ.
ಅಧ್ಯಕ್ಷರೇ, ತಮ್ಮ ಸಚಿವಾಲಯದಿಂದ ಲಘು ಪ್ರಕಟಣೆ ಭಾಗ ಎರಡು, ಇದರಲ್ಲಿ ಬಹಳ ಸ್ಪಷ್ಟವಾಗಿ ಘನವೆತ್ತ ರಾಜ್ಯಪಾಲರು ವೇದಿಕೆ ಮೇಲೆ ಬಂದು ತಮ್ಮ ಆಸನವನ್ನು ತಲುಪಿದ ಕೂಡಲೇ ರಾಷ್ಟ್ರಗೀತೆಯನ್ನು ನುಡಿಸಲಾಗುವುದು.
ಈಗ ನೀವು ಹೇಳಿದ್ರಿ,
ವೇದಿಕೆ ಮೇಲೆ ಘನವೆತ್ತ ರಾಜ್ಯಪಾಲರ ಎಡಭಾಗದಲ್ಲಿ ಮಾನ್ಯ ಸಭಾಪತಿಯವರು ಮತ್ತು ಬಲಭಾಗದಲ್ಲಿ ಮಾನ್ಯ ಸಭಾಧ್ಯಕ್ಷರು ಕುಳಿತುಕೊಳ್ಳುವರು.
ಅದೆಲ್ಲ ಮಾಮೂಲಿ ಬಿಡಿ, ಅದೆಲ್ಲ ಮಾಮೂಲಿ.
ಘನವೆತ್ತ ರಾಜ್ಯಪಾಲರು ರಾಜ್ಯಪಾಲರು ಬರುವಾಗ ಅಥವಾ ಹೊರಡುವಾಗ ಅಥವಾ ಭಾಷಣದ ಅವಧಿಯಲ್ಲಿ ಯಾರೇ ಸದಸ್ಯರು ಭಾಷಣ ಮಾಡುವ ಮೂಲಕ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಉಭಯ ಸದನಗಳಲ್ಲೂ ಕೂಡ ಗವರ್ನರ್ ಗಲಾಟೆಯೇ ಸದ್ದು ಮಾಡ್ತಾ ಇದೆ. ನಿನ್ನೆಯೂ ಕೂಡ ಅದೇ ವಿಚಾರಕ್ಕಾಗಿ ಜಟಾಪಟಿ ನಡೀತು, ಸದ್ದುಗದ್ದಲವೂ ಕೂಡ ಏರ್ಪಟ್ಟಿತ್ತು, ಇವತ್ತು ಕೂಡ. ಹಾಗಾದ್ರೆ ಮೂಲ ಉದ್ದೇಶ, ವಿಶೇಷ ಅಧಿವೇಶನದ ಮೂಲ ಉದ್ದೇಶದ ಚರ್ಚೆ ಇಲ್ಲಿ ನಗಣ್ಯ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇಲ್ವಾ ಅಂತ ಹೇಳಿ.
ದಶರಥ್, ಈ ಅಧಿವೇಶನವನ್ನ ಕರೆದಿರುವಂತದ್ದೇ ಮನರೇಗಾ ಹೆಸರನ್ನ ಬದಲಾವಣೆ ಮಾಡಲಾಗಿದೆ, ಮನರೇಗಾ ಯೋಜನೆಯನ್ನ ರದ್ದುಪಡಿಸಲಾಗಿದೆ, ಹೊಸದಾಗಿ ಜಿ ರಾಮ್ಜಿ ಎನ್ನುವಂತಹ ಯೋಜನೆಯನ್ನ ಜಾರಿಗೆ ತಂದು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ರೈತರು, ಕೂಲಿ ಕಾರ್ಮಿಕರಿಗೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಹಾಗಾಗಿ ಇದರ ಬಗ್ಗೆ ಸಮಗ್ರವಾಗಿ ಚರ್ಚೆಯನ್ನ ಮಾಡಬೇಕು. ಆ ಕಾಯ್ದೆಯನ್ನ ಏನು ಮನರೇಗಾ ಕಾಯ್ದೆಯನ್ನ ರದ್ದುಪಡಿಸಲಾಗಿದೆ, ಅದನ್ನ ಮತ್ತೆ ಪುನರ್ ಸ್ಥಾಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಸದನವನ್ನ ಕರೆಯಲಾಗಿದೆ. ಸೊ ನಿನ್ನೆ ಇದರ ಬಗ್ಗೆ ಅಗಲಿದ ಗಣ್ಯರ ಸಂತಾಪಕ್ಕೆ ಸದನ ಏನಾಯಿತು ಅನ್ನುವಂಥದ್ದು ಗೊತ್ತಿದೆ. ತದನಂತರ ರಾಜ್ಯಪಾಲರ ಭಾಷಣದ ಸಂದರ್ಭದಲ್ಲೂ ಕೂಡ ಕೆಲವೊಂದಷ್ಟು ಘಟನೆಗಳಾಗತ್ತೆ, ಅಲ್ಲಿಗೆ ಆ ವಿಚಾರ ಮುನ್ನೆಲೆಗೆ ಬರುತ್ತೆ. ಸೊ ಇವತ್ತು ನರೇಗಾ ವಿಚಾರದ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು, ಆದ್ರೆ ರಾಜ್ಯಪಾಲರ ಭಾಷಣಕ್ಕೆ ನಿನ್ನೆ ಅಡೆ ಅಡೆತಡೆಯನ್ನ ಮಾಡಲಾಗಿದೆ. ಕಾಂಗ್ರೆಸ್ ಶಾಸಕರು ಅವರನ್ನ ಅಡ್ಡಿಪಡಿಸಿದ್ದಾರೆ. ರಾಜ್ಯಪಾಲರ ಭಾಷಣವನ್ನ ಅಡ್ಡಿಪಡಿಸುವ ಮೂಲಕ ಸಂವಿಧಾನದ ನಿಯಮಗಳಿಗೆ ಉಲ್ಲಂಘನೆಯನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡಿ ಪ್ರತಿಪಕ್ಷಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಹರಿಹಾಯ್ತು. ಈ ಕಡೆ ಆಡಳಿತ ಪಕ್ಷದ ಶಾಸಕರು ಕೂಡ ಪ್ರತಿಪಕ್ಷಗಳ ವಿರುದ್ಧವಾಗಿ ಆಕ್ರೋಶಗಳನ್ನ ಹೊರಹಾಕಿದ್ರು. ರಾಜ್ಯಪಾಲರು ಭಾಷಣದ ಪ್ರತಿಯನ್ನ ಸಂಪೂರ್ಣವಾಗಿ ಓದಲಿಲ್ಲ. ಯಾಕೆಂದ್ರೆ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಒಂದು ನಿರ್ಣಯವನ್ನ ತೆಗೆದುಕೊಂಡು ಅದನ್ನ ರಾಜ್ಯಪಾಲರ ಮೂಲಕ ಪ್ರತಿ ಸದನ ಪ್ರಾರಂಭ ಆದಂತಹ ಸಂದರ್ಭದಲ್ಲಿ ಓದಿಸುತ್ತೆ.
ಆದ್ರೆ ಇಲ್ಲಿ ರಾಜ್ಯಪಾಲರು ಮೊದಲ ಪುಟದ ಏಳು ಸಾಲುಗಳನ್ನ ಕೊನೆಯ ಪುಟದ ಮೂರು ಸಾಲುಗಳನ್ನ ಹೇಳಿ ಅಲ್ಲಿಗೆ ಜೈ ಹಿಂದ್ ಅನ್ನ ಹೇಳಿ ಅವರು ಹೋಗ್ತಾರೆ. ಹೋಗುವ ಸಂದರ್ಭದಲ್ಲೂ ಕೂಡ ರಾಷ್ಟ್ರಗೀತೆಗೆ ಅವರು ಅಪಮಾನವನ್ನ ಮಾಡಿದ್ದಾರೆ. ಯಾಕೆಂದ್ರೆ ರಾಷ್ಟ್ರಗೀತೆಗೆ ಅವರು ಗೌರವವನ್ನ ಕೊಡಬೇಕಾಗಿತ್ತು, ಆದ್ರೆ ರಾಜ್ಯಪಾಲರು ಅದಕ್ಕೂ ಕೂಡ ಗೌರವವನ್ನ ಕೊಟ್ಟಿಲ್ಲ. ಹಾಗಾಗಿ ಸಂವಿಧಾನದ ನಿಯಮಗಳನ್ನು ಕೂಡ ಅಲ್ಲಿ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿದ್ದಾರೆ. ಅವರ ಮೇಲೆ ಕ್ರಮ ಆಗಬೇಕು. ಹಾಗೆ ರಾಜ್ಯಪಾಲರು ಕ್ಷಮೆ ಯಾಚಿಸಬೇಕು, ರಾಜ್ಯದ ಜನರ ಕ್ಷ ಕ್ಷಮೆಯನ್ನ ಕೇಳಬೇಕು, ಸದನದ ಕ್ಷಮೆಯನ್ನು ಕೇಳಬೇಕು ಅಂತೇಳಿ ಈ ಕಡೆ ಕಾಂಗ್ರೆಸ್ ಪಕ್ಷದ ಶಾಸಕರು ಕೂಡ ಆಗ್ರಹವನ್ನ ಮಾಡ್ತಾರೆ. ಸೊ ಆಗ ಸಾಕಷ್ಟು ಸದ್ದುಗದ್ದಲಗಳು ಕೂಡ ಆಗತ್ತೆ. ಈ ಕಡೆ ಆಡಳಿತ ಪಕ್ಷದ ಕಡೆಯಿಂದಲೂ ಕೂಡ ಆರೋಪಗಳು ಶುರುವಾಗತ್ತೆ, ಆ ಕಡೆ ಪ್ರತಿಪಕ್ಷಗಳಿಂದಲೂ ಕೂಡ ಆರೋಪಗಳು ಶುರುವಾಗತ್ತೆ. ಸೊ ಹಾಗಾಗಿ ರಾಜ್ಯಪಾಲರ ಭಾಷಣದ ಮೇಲೆ ಒಂದು ಕಡೆ ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ ಅಂತೇಳಿ ಈ ಕಡೆ ಕಾಂಗ್ರೆಸ್ ಶಾಸಕರು ಆಗ್ರಹವನ್ನು ಮಾಡಿದ್ರೆ ಕ್ಷಮೆಯಾಚನೆಗೆ, ಈ ಕಡೆ ರಾಜ್ಯಪಾಲರಿಗೆ ಅಡೆತಡೆಯನ್ನ ಮಾಡಿದ್ದಾರೆ ಅಂತೇಳಿ ಬಿಜೆಪಿ ಜೆಡಿಎಸ್ ಶಾಸಕರು ಕೂಡ ಆಕ್ರೋಶವನ್ನ ಹೊರಹಾಕ್ತಾರೆ. ಹಾಗಾಗಿ ಸದನದ ಕಲಾಪ ಕೂಡ ಪದೇ ಪದೇ ಮುಂದೂಡಬೇಕಾದಂತ ಅನಿವಾರ್ಯತೆ ಇವತ್ತು ಎದುರಾಗತ್ತೆ. ಯಾಕೆಂದ್ರೆ ಸಮಗ್ರವಾಗಿ ಚರ್ಚೆ ಆಗ್ಬೇಕು, ಯಾವುದೇ ವಿಚಾರ ಆದ್ರೂ ಕೂಡ ಅದು ಸಮಗ್ರವಾಗಿ ಚರ್ಚೆ ಆಗಿರ್ಬೇಕು, ಜನಪರ ಸಮಸ್ಯೆಗಳ ಬಗ್ಗೆ ಇಲ್ಲಿ ಚರ್ಚೆ ಆಗ್ಬೇಕಾಗತ್ತೆ. ಈಗ ಪ್ರಮುಖವಾಗಿ ಕರೆದಂತ ಉದ್ದೇಶ ಮನರೇಗಾ ಯೋಜನೆಯ ಸಾಧಕ ಬಾಧಕಗಳೇನು, ಕೇಂದ್ರ ಸರ್ಕಾರ ತಂದಿರುವಂತಹ ಜಿ ರಾಮ್ಜಿ ಯೋಜನೆಯಲ್ಲಿ ಇರುವಂತಹ ಅಂಶಗಳೇನು, ಮನರೇಗಾ ಯೋಜನೆಯಲ್ಲಿ ಇದ್ದಂತಹ ಅವಕಾಶಗಳೇನು, ಇದರ ಬಗ್ಗೆ ಅಲ್ಲಿ ಚರ್ಚೆಗೆ ಅವಕಾಶ ಕೊಡ್ಬೇಕಾಗತ್ತೆ. ಅದರ ಬಗ್ಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದಕ್ಕೆ ಅವಕಾಶಗಳನ್ನ ಕೊಡ್ಬೇಕಾಗತ್ತೆ. ಆದ್ರೆ ಈ ಮನರೇಗಾ ಯೋಜನೆಗೆ ಸದನವನ್ನ ಕರೆದಿದ್ರು ಕೂಡ ಅದನ್ನ ಕೊನೆಯ ದಿನಗಳಿಗೆ ಮುಂದೂಡಲಾಗಿದೆ. ಶುಕ್ರವಾರ ಮತ್ತೆ ಶನಿವಾರ ಇದರ ಬಗ್ಗೆ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡ್ತೇವೆ ಅಂತೇಳಿ ಈಗ ಹೇಳಿರೋದ್ರಿಂದ ರಾಜ್ಯಪಾಲರ ವಿಚಾರ ಇವತ್ತು ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ, ಪರವಿರೋಧ ಅಭಿಪ್ರಾಯಗಳಿಗೆ ಗುರಿ ಆಗ್ತಾ ಇದೆ. ಅದರ ಜೊತೆಗೆ ಈಗ ಅಬಕಾರಿ ಹಗರಣ ಕೂಡ ಈಗ ಮುನ್ನೆಲೆಗೆ ಬಂದಿದೆ. ಪ್ರತಿಪಕ್ಷಗಳು ಅಬಕಾರಿ ಸಚಿವರ ರಾಜೀನಾಮೆಯನ್ನ ಕೊಡಬೇಕು ಅನ್ನುವಂತ ಒತ್ತಾಯವನ್ನ ಮಾಡಿ ಈಗ ಸದನ ಸರ್ಕಾರದ ವಿರುದ್ಧವಾಗಿ ಘೋಷಣೆಗಳನ್ನು ಕೂಡ ಈಗ ಕೂಗ್ಲಾಯಿತು.
Okay,
ಎರಡು ಬಾರಿ ಸದನವನ್ನು ಕೂಡ ಇದೇ ಕಾರಣಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಯಾಕೆಂದ್ರೆ ಇವತ್ತು ಈ ಒಂದು ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇರೋದ್ರಿಂದ ಇದರ ಚರ್ಚೆಗೆ ಕೊಡಬೇಕು, ಅಬಕಾರಿ ಸಚಿವರು ರಾಜೀನಾಮೆಯನ್ನ ಕೊಡಬೇಕು ಅನ್ನುವಂಥ ಒತ್ತಾಯವನ್ನ ಇವತ್ತು ಪ್ರತಿಪಕ್ಷಗಳು ಮಾಡ್ತಾ ಇದೆ. ಇದಕ್ಕೆ ಸ್ಪೀಕರ್ ಅವರು ಇನ್ನೂ ಅವಕಾಶವನ್ನ ಕೊಟ್ಟಿಲ್ಲ. ಸೊ ಹಾಗಾಗಿ ಈಗಲೂ ಕೂಡ ಕಲಾಪವನ್ನ ಹದಿನೈದು ನಿಮಿಷಗಳ ಕಾಲ ಮುಂದೂಡಿಕೆ ಮಾಡಲಾಗಿದೆ. Dasharath.
yes, thank you Shivakumar ನಿಮ್ಮ ಮಾಹಿತಿಗೆ.